Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಆದಿ ಆಶ್ರಮಕ್ಕೆ ಬಂದಾಗ ಶ್ರೇಷ್ಠ, ಇದೇನು ಆದಿಯವರೇ ನೀವು ಇಲ್ಲಿಗೆ ಬಂದಿದ್ದೀರಲ್ಲ, ಏನು ವಿಷಯ ಅಂತ ಹೇಳಿದಾಗ, ಇಲ್ಲ ಹಿಂಗೆ ಫಾರಿನ್ನಿಂದ ನಮಗೆ ಒಂದು ಪ್ರಾಜೆಕ್ಟ್ ವರ್ಕ್ ಸಿಕ್ಕಿದೆ ಅಂದಾಗ, ನಿಮ್ಮ ಆಫೀಸಲ್ಲಿ ಸೆಲೆಬ್ರೇಟ್ ಮಾಡಬೇಕು, ಇಲ್ಲಿಗೆ ಬಂದಿರೋ ಅವಶ್ಯಕತೆ ಏನಿತ್ತು ಅಂತ ಹೇಳಿ ಶ್ರೇಷ್ಠ ಡೌಟಲ್ಲಿ ಕೇಳಿದ್ದಕ್ಕೆ, ಅದು ಅವರಿಗೆ ನಮ್ಮ ಆಶ್ರಮದ ಬಗ್ಗೆ ಹೇಳಿದ್ದಕ್ಕೆ ಅವರು ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ, ಇದರಿಂದ ಬೆನಿಫಿಟ್ ಆಗುತ್ತೆ, ಹಾಗಾಗಿ ಎಲ್ಲರಿಗೂ ವಿಚಾರ ತಿಳಿಸೋಣ ಅಂತ ಹೇಳಿ ಬಂದಿದ್ದೀನಿ ಅಂತ ಹೇಳಿ ಆದಿ ಹೇಳಿದಾಗ, ನೀವು ತಪ್ಪು ತಿಳ್ಕೊಬೇಡಿ, ನಾನು ಯಾಕೆ ಹೇಳಿದೆ ಅಂದರೆ ನಿಮ್ಮ ಬಗ್ಗೆ ಮತ್ತು ಭಾಗ್ಯವ್ರ ಬಗ್ಗೆ ತಪ್ಪಾಗಿ ಮಾತಾಡ್ತಾರಲ್ಲ ಹಾಗಾಗಿ ಹೇಳ್ದೆ ಅಂತ ಅಂದಾಗ, ಸರಿ ಆಯಿತು ಬಿಡಿ, ನಾನು ಹುಷಾರಾಗೇ ಇರ್ತೀನಿ ಅಂತ ಹೇಳಿ ಈ ಕಡೆ ಹೋಗ್ತಾನೆ. ಈ ಕಡೆ ತನ್ವಿ ಆಸ್ಪತ್ರೆಗೆ ಬಂದು ಅವರ ಚಿಕ್ಕಪ್ಪನ ಹತ್ರ ಬಂದು ಮಾತಾಡ್ತಾಳೆ. ಹಾಗೇ ಎಲ್ಲಿ ಮಮ್ಮ ಕಾಣಿಸ್ತಾ ಇಲ್ಲಲ್ಲ ಅಂತ ಹೇಳಿದಾಗ ಸುನಂದ ಅವರು ಅವ್ರ ಆಫೀಸಿಗೆ ಹೋಗಿದ್ದಾಳೆ ಕಣೋ ಅಂತ ಹೇಳಿದಾಗ, ಇದೇನು ಚಿಕ್ಕಪ್ಪ ಚಿಕ್ಕಿ ಇಂಥ ಪರಿಸ್ಥಿತಿಲಿದ್ದರೂ ಆಫೀಸಿಗೆ ಹೋಗಿದ್ದಾರ ಅಮ್ಮ ಅಂತ ಹೇಳಿದಾಗ, ಅಯ್ಯೋ ಅವರೆಲ್ಲಮ್ಮ ಹೋಗ್ತಾಯಿದ್ರು, ನಾನು ಹಿಂಸೆ ಮಾಡಿ ಕಳಿಸಿದ್ದಾಯಿತು ಅಂದಾಗ, ಮತ್ತೆ ಅಮ್ಮ ಆಸ್ಪತ್ರೆಗೆ ಬಂದಿದ್ರಾ ಅಂತ ಹೇಳಿ ತನ್ವಿ ಕೇಳಿದ್ದಕ್ಕೆ, ಹೌದು ಬಂದು ಇಲ್ಲಿ ಬಂದಿದ್ದರು, ಇಲ್ಲೇ ಇದ್ದರು, ನಾನೇ ಅವರಿಗೆ ಬಲವಂತ ಮಾಡಿ ಕಳಿಸ್ದೆ, ಎಲ್ಲರಿಗೂ ಹೋಗ್ರಿ ಅಂದರೆ ಯಾರೂ ಹೋಗಲಿಲ್ಲ, ನಿಮ್ಮ ಅಮ್ಮ ಹೋಗಿದ್ದಾರೆ, ಆದರೆ ಅವ್ರಿಗೆ ಮನಸ್ಸೆಲ್ಲ ಇಲ್ಲೇ ಇರುತ್ತೆ ಅಂತ ಹೇಳಿ ಹೇಳಿದಾಗ, ಈ ಕಡೆ ತನ್ವಿಗೆ ಹಾಗಾದರೆ ಶ್ರೇಷ್ಠ ಆಂಟಿ ನನ್ನ ಹತ್ರ ಯಾಕೆ ಸುಳ್ಳು ಹೇಳಿದ್ರು ಅಂತ ಹೇಳಿ ಅನುಮಾನ ಶುರುವಾಗುತ್ತೆ. ಮುಂದೆ ತನ್ವಿ ಮನಸ್ಸು ಬದಲಾಗಿ ವಾಪಸ್ ಮನೆಗೆ ಹೋಗ್ಬೋದಾ ಇಲ್ಲ ಮತ್ತೆ ಶ್ರೇಷ್ಠನ ಜೊತೆ ಹೋಗ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಈ ಕಡೆ ಆದಿ ಬಂದು ಎಲ್ಲರಿಗೂ ವಿಚಾರ ತಿಳಿಸಿದಾಗ ಎಲ್ಲರೂ ತುಂಬ ಖುಷಿ ಪಡ್ತಾರೆ. ಭಾಗ್ಯ ಅಂತೂ ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಕೈ ಕೊಡಬೇಕಾದ್ರೆ ಅವ್ನ ಕೈ ಹಿಡಿಯಲ್ಲ. ಇದ್ಯಾಕೆ ಅಂದಾಗ ಆ ಫೈಲೆಲ್ಲ ಬೇಕು ಒಂಚೂರು ತಂದು ಕೊಡಿ ಭಾಗ್ಯ ಅಂತ ಹೇಳ್ತಾನೆ. ಸರಿ, ಅಲ್ಲಿ ಇರೋರೆಲ್ಲರಿಗೂ ಹ್ಯಾಂಡ್ಶೇಕ್ ಹ್ಯಾಂಡ್ಶೇಕ್ ಕೊಡ್ತಾನೆ ಆದಿ, ಆದರೆ ಭಾಗ್ಯನಿಗೆ ಮಾತ್ರ ಕೊಡಲ್ಲ. ಭಾಗ್ಯನಿಗೆ ಒಂಥರ ಆಗತ್ತೆ, ಆದರೂ ಏನೂ ಮಾತಾಡಲ್ಲ. ಅವ್ರು ಕೇಳಿದಂಥ ಫೈಲೆಲ್ಲ ತಂದುಕೊಟ್ಟು ಆದಿಯವರೇ ಇಡೀ ಕಂಗ್ರ್ಯಾಚುಲೇಷನ್ ಅಂತ ಹೇಳಿ ಮತ್ತೊಂದು ಸತಿ ಕೈ ಚಾಚಿದಾಗ ಆದಿ ತುಂಬ thanks ಭಾಗ್ಯ ಅಂತ ಹೇಳಿ ಕೈ ಮುಗಿತಾನೆ. ಇದರಿಂದ ಶ್ರೇಷ್ಠನಿಗಂತೂ ತುಂಬ ಖುಷಿಯಾಗತ್ತೆ, ಯಾಕಂದರೆ ಅವರಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಶುರುವಾಗಿದೆ ಅಂತ. ಆದರೆ ಈ ಕಡೆ ಭಾಗ್ಯನಿಗೆ ಆದಿ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅನ್ನೋ ಅನುಮಾನ ಹುಟ್ಟಾಕತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ.